ಸ್ನೇಹಿತರೆ, ಈಗ ಮಾನವನ ರಕ್ತ ಪರಿಚಲನೆಯಲ್ಲಿ ನಮಗೆ ಇಮ್ಮಡಿ ರಕ್ತ ಪರಿಚಲನೆ ರೀ. ಈ ಇಮ್ಮಡಿ ರಕ್ತ ಪರಿಚಲನೆ ಪ್ರಶ್ನೆ ಆಗ್ತಾವ ಸ್ನೇಹಿತರೆ. ಈ ಇಮ್ಮಡಿ ರಕ್ತ ಪರಿಚಲನೆಯಲ್ಲಿ ಯಾವ ರೀತಿ ಈ ರಕ್ತ ಪರಿಚಲನೆ ಆಗ್ತೈತಪ್ಪ ಅಂತಂದ್ರೆ ಸ್ನೇಹಿತರೆ, ಇದು ಶ್ವಾಸಕೋಶ ರೀ. ಇದು ಮ್ಯಾಗಿನ ಕಾಲ ಇದು ಶ್ವಾಸಕೋಶ ರೀ. ಈ ಶ್ವಾಸಕೋಶದಿಂದ ಹೃದಯಕ್ಕೆ ರಕ್ತ ಬರ್ತದೆ ರೀ. ಈ ಹೃದಯದಿಂದ ದೇಹಕ್ಕೆ ಬರ್ತದೆ. ಅಂದ್ರ ಮೂರು ರೀತಿಯಲ್ಲಿ ರಕ್ತ ವರ್ಗಾವಣೆ ಆಗ್ತದೆ ಸ್ನೇಹಿತರೆ. ಅಂದ್ರೆ ಯಾವ ರೀತಿಯಲ್ಲಿ ರಕ್ತ ವರ್ಗಾವಣೆ ಆಗ್ತೈತಿ? ಶುದ್ಧ ರಕ್ತ ಹಾ ರೀ ಮಾನವನ ದೇಹ ಇರ್ತದೆ, ಇಲ್ಲಿ ಶ್ವಾಸಕೋಶ ಇರ್ತದೆ. ಈ ಶ್ವಾಸಕೋಶದಿಂದ ಈ ಹೃದಯಕ್ಕೆ ಬರ್ತದೆ. ಹೃದಯದಿಂದ ಮಾನವನ ದೇಹದ ಎಲ್ಲಾ ಜೀವಿಗಳಿಗೆ ಈ ಮೂರು ಹಂತದಲ್ಲಿ ರಕ್ತ ವರ್ಗಾವಣೆ ಆಗೋದನ್ನ ನೋಡ್ಬೇಕಾಗ್ತದೆ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ ಅಭಿಧಮನಿಗಳು ರೀ. ಇಲ್ಲಿ ಅಭಿಧಮನಿಗಳು, ಇಲ್ಲಿ ಅಭಿಧಮನಿಗಳು, ಇಲ್ಲಿ ಅಭಿಧಮನಿಗಳು. ಅಭಿಧಮನಿಗಳು, ಅಭಿಧಮನಿಗಳು, ಇಲ್ಲಿ ಅಪಧಮನಿಗಳು, ಅಪಧಮನಿಗಳು ಸ್ನೇಹಿತರೆ. ಇಲ್ಲಿನೂ ಸ್ನೇಹಿತರೆ ಅಪಧಮನಿಗಳು. ನೋಟ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ಬೋರ್ಡ್ ಮೇಲೆ ಅಷ್ಟೊಂದು ಸರಿಯಾಗಿ ಕಾಣೋದಿಲ್ಲ. ನಾನು ಮಾತಾಡೋದನ್ನು ನೀವು ಸ್ವಲ್ಪ ವಿಡಿಯೋನ ಸ್ಲೋ ಆಗಿ ಮಾಡಿ ನೋಟ್ಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಉಪಯುಕ್ತವಾಗ್ತದೆ ಅಂತ ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಶ್ವಾಸಕೋಶ, ಹೃದಯ ಮತ್ತು ಮಾನವನ ದೇಹ ಈ ಮೂರು ರೀತಿಯಲ್ಲಿ ರಕ್ತ ಪರಿಚಲನೆ ಯಾವ ರೀತಿ ಆಗ್ತದೆ ಅಂತ ನೋಡ್ಬೇಕಾಗ್ತೈತ್ರಿ. ಶ್ವಾಸಕೋಶದಿಂದ ಪ್ರಶ್ನೆ ಯಾವ ರೀತಿ ಕೇಳ್ತಂದ್ರೆ ಸ್ನೇಹಿತರೆ, ಮಾನವನ ಹೃದಯದಿಂದ, ಈ ಮಾನವನ ಹೃದಯದಿಂದ ದೇಹದ ವಿವಿಧ ಅಂಗಗಳಿಗೆ ರಕ್ತವನ್ನು ಯಾವ ವರ್ಗಾವಣೆ ಮಾಡ್ತಾವ ಅಂತಂದ್ರೆ ಸ್ನೇಹಿತರೆ ಅಭಿಧಮನಿಗಳು ರೀ. ಯಾವ್ರಿ? ಅಭಿಧಮನಿಗಳು. ಮಾನವನ ಹೃದಯಕ್ಕೆ ರಕ್ತವನ್ನು, ಶುದ್ಧ ರಕ್ತ ರೀ, ಇದು ಮಹತ್ವಪೂರ್ಣವಾದ ಸ್ನೇಹಿತರೆ. ಮಾನವನ ದೇಹಕ್ಕೆ ಶುದ್ಧ ರಕ್ತ ವರ್ಗಾವಣೆ ಮಾಡುವ ಯಾವ್ದಪ್ಪ ಅಂತಂದ್ರ ಅಭಿಧಮನಿಗಳು. ಸಾರಿ ಸ್ನೇಹಿತರೆ, ಹೃದಯಕ್ಕೆ ಅಂತ ಕೇಳಿದ್ರೆ ಇಲ್ಲಿ ಪುಪ್ಪುಸಕ ಅಭಿಧಮನಿ ಬರ್ತದೆ ರೀ. ಇದು ಮೊದಲೇ ಹೇಳ್ಬೇಕಿತ್ತು ಸ್ನೇಹಿತರೆ, ಸಾರಿ. ಪುಪ್ಪುಸಕ ಅಭಿಧಮನಿ, ಪುಪ್ಪುಸಕ ಅಪಧಮನಿ. ಹಾ ರೀ. ಮಾನವನ ದೇಹದ ಶ್ವಾಸಕೋಶದಿಂದ ಹೃದಯಕ್ಕೆ ಶುದ್ಧ ರಕ್ತ ತರವ್ರಿ ಪುಪ್ಪುಸಕ ಅಭಿಧಮನಿಗಳು. ಹೃದಯದಿಂದ ವಿವಿಧ ದೇಹಕ್ಕೆ, ಸಾರಿ, ಹೃದಯದಿಂದ ದೇಹಕ್ಕೆ ತರವ್ರಿ ಅಭಿಧಮನಿಗಳು. ಅಭಿಧಮನಿಗಳು, ಅಪಧಮನಿಗಳು. ಅಪಧಮನಿಗಳು ಏನ್ ಮಾಡ್ತಾವಂದ್ರೆ ಸ್ನೇಹಿತರೆ, ಶ್ವಾಸಕೋಶದಿಂದ ಶುದ್ಧ ರಕ್ತ ರೀ. ಹಾ ರೀ, ಶ್ವಾಸಕೋಶದಿಂದ ಆಕ್ಸಿಜನ್ ಯುಕ್ತ ರಕ್ತವನ್ನು ಶ್ವಾಸಕೋಶದಿಂದ ಹೃದಯಕ್ಕೆ ತರ್ತಾವ್ರಿ. ಯಾವ ತರ್ತಾವ್ರಿ? ಪುಪ್ಪುಸಕ ಅಭಿಧಮನಿಗಳು. ಈ ಹೃದಯದಿಂದ ಮಾನವನ ದೇಹಕ್ಕೆ ಸಾಗಣೆ ಮಾಡೋ ಯಾವಪ್ಪ ಅಂತಂದ್ರ ಅಭಿಧಮನಿಗಳು ರೀ. ಪುಪ್ಪುಸಕ ಪುಪ್ಪುಸಕ ಯಾಕೆ ಹೆಸರು ಬರ್ತದಪ್ಪ ಅಂದ್ರೆ ಸ್ನೇಹಿತರೆ, ಈ ಶ್ವಾಸಕೋಶಕ್ಕೆ ಈ ಜೇಂಟ್ ಇರ್ತಾವ್ರಿ. ಶ್ವಾಸಕೋಶಕ್ಕೆ ಜೇಂಟ್ ಇರ್ಬೇಕಂತ ರಕ್ತನಾಳಗಳು ಏನಂತ ಕರಿತೀವಪ್ಪ ಅಂದ್ರ ಪುಪ್ಪುಸಕ ಅಭಿಧಮನಿ, ಪುಪ್ಪುಸಕ ಅಪಧಮನಿ ಅಂತ ಕರಿತೀವ್ರಿ. ಇವು ಮಾನವನ ಈ ಹೃದಯದಿಂದ ಮಾನವನ ದೇಹಕ್ಕೆ ಈ ಕಡೆ ಹೆಸರಿಡೋದು ಬ್ಯಾಡ್ರಿ, ಇವು ಹೆಸರಿಟ್ರೆ ಗೊತ್ತಾಗ್ತರಿ. ಪುಪ್ಪುಸಕ ಅಭಿಧಮನಿ, ಅಭಿಧಮನಿಗಳು. ಈ ಅಪಧಮನಿಗಳು ಏನ್ ಮಾಡ್ತಾವಂದ್ರೆ ಸ್ನೇಹಿತರೆ, ಈ ಮಾನವನ ದೇಹದಿಂದ ಅಶುದ್ಧ ರಕ್ತ ಇರ್ತೈತಲ್ರಿ, ಈ ಅಶುದ್ಧ ರಕ್ತ, ಇದು ಶುದ್ಧ ರಕ್ತ, ಆಕ್ಸಿಜನ್ ಇರ್ತದ್ರ ಕಾರ್ಬನ್ ಡೈಆಕ್ಸೈಡ್ ಇರ್ತದೆ ಸ್ನೇಹಿತರೆ. ಅಪಧಮನಿಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಸ್ನೇಹಿತರೆ ಕೆಲಸ, ಮಾನವನ ದೇಹದಿಂದ ಹೃದಯಕ್ಕೆ, ಮಾನವನ ದೇಹದಿಂದ ಹೃದಯಕ್ಕೆ ಅಶುದ್ಧ ರಕ್ತವನ್ನು ಯಾವ ಹೋಯ್ತಾವಪ್ಪ ಅಂತಂದ್ರೆ ಸ್ನೇಹಿತರೆ ಅಪಧಮನಿಗಳು. ಅದೇ ರೀತಿಯಾಗಿ ಹೃದಯದಿಂದ ಶ್ವಾಸಕೋಶಕ್ಕೆ, ಹಾ ರೀ, ಹೃದಯದಿಂದ ಶ್ವಾಸಕೋಶಕ್ಕೆ ಅಶುದ್ಧ ರಕ್ತ ಯಾವ ಯಾವ ಸಾಗಾಣಿಕೆ ಮಾಡ್ತಾವಂದ್ರೆ ಸ್ನೇಹಿತರೆ ಪುಪ್ಪುಸಕ ಅಪಧಮನಿಗಳು. ಇನ್ನೊಂದ್ ಸರ್ತಿ ಹೇಳ್ತೇನೆ ರೀ, ಇನ್ನೊಂದ್ ಸರಿ ರಿವಿಷನ್ ಮಾಡ್ತೇನಂತ. ಈ ಶ್ವಾಸಕೋಶ ಇರ್ತದೆ ಸ್ನೇಹಿತರೆ, ಈ ಶ್ವಾಸಕೋಶದಿಂದ ಮಾನವನ ಹೃದಯಕ್ಕೆ ಮೊದಲ ರಕ್ತ ಎಲ್ಲಿ ಬರ್ತದಂದ್ರೆ ಸ್ನೇಹಿತರೆ, ಇಲ್ಲಿ ಶ್ವಾಸಕೋಶದ ಶುದ್ಧ ಆಗ್ತೈತ್ರಿ. ಶ್ವಾಸಕೋಶದಿಂದ ಶುದ್ಧ ಆಗಿರ್ಬೇಕಂತ ರಕ್ತ ಪುಪ್ಪುಸಕ ಅಪಧಮನಿಗಳ ಮೂಲಕ ಹೃದಯಕ್ಕೆ ಬರ್ತದ್ರಿ. ಹಾ ರೀ, ಇಲ್ಲಿ ಹೃದಯಕ್ಕೆ ಇಷ್ಟೇ ಬರ್ತದೆ ಸ್ನೇಹಿತರೆ. ಆದ್ರೆ ಹೃದಯದಿಂದ ಉಳಿದ ದೇಹಕ್ಕೆ ಎಲ್ಲಾ ಜೀವಿಗಳಿಗೆ ಶುದ್ಧ ರಕ್ತ ಯಾವ ಮಾಡ್ತಪ್ಪ ಅಂದ್ರೆ ಸ್ನೇಹಿತರೆ ಕಾರ್ಯ ಅಭಿಧಮನಿಗಳು. ಪುಪ್ಪುಸಕ ಅಭಿಧಮನಿಗಳು ಶ್ವಾಸಕೋಶದಿಂದ ಹೃದಯಕ್ಕೆ ಮಾತ್ರ ವರ್ಗಾವಣೆ ಮಾಡ್ತಾವ್ರಿ. ಮುಂದಿನ ಕಾರ್ಯವನ್ನು ಹೃದಯದಿಂದ ದೇಹದ ಎಲ್ಲಾ ಜೀವಿಗಳಿಗೆ ಅಭಿಧಮನಿಗಳು ಮಾಡ್ತಾವ್ರಿ. ಈಚೆ ಕಡೆ ಬಂದ್ರೆ ಸ್ನೇಹಿತರೆ, ಈಗ ಅಶುದ್ಧ ರಕ್ತ ಅಪಧಮನಿಗಳು, ಈ ಏನ್ ಸಹ ಶುದ್ಧ ರಕ್ತ ಈ ಕಡೆ ಬಂದಿರ್ತದೆ ರೀ. ಈಗ ಅಶುದ್ಧ ರಕ್ತ ಮಾನವನ ದೇಹದ ಅಪಧಮನಿಗಳು ಹೃದಯಕ್ಕೆ ಒಯ್ತಾವ್ರಿ. ಅಲ್ಲಿಂದ ಪುಪ್ಪುಸಕ ಅಪಧಮನಿಗಳು ಶ್ವಾಸಕೋಶಕ್ಕೆ ಒಯ್ತಾವೆ ಸ್ನೇಹಿತರೆ. ಇಷ್ಟು ಇವಕ್ಕೆ ಪ್ರಶ್ನೆ ಆಗ್ಯಾವ ಸ್ನೇಹಿತರೆ. ಇವು ಯಾವ ಕಾರ್ಯಗಳನ್ನ ಮಾಡ್ತಾ ಆ ರೀತಿ ಪ್ರಶ್ನೆ ಕೇಳ್ತಾನ್ರಿ. ಆದ ಕಾರಣ ನೀವು ಇದು ಸ್ವಲ್ಪ ಭಾಳ ಕನ್ಫ್ಯೂಷನ್ ಆಗ್ತದೆ. ಈ ಒಂದು ವಿಡಿಯೋ ಒಂದು ಎರಡು ಸಾರಿ ನೀವು ಸ್ವಲ್ಪ ನೋಡೋದ್ರಿಂದ ಅರ್ಥ ಆಗ್ತದೆ ಸ್ನೇಹಿತರೆ. ಆದ ಕಾರಣ ಇದರಿ ಇಷ್ಟು ನಮಗೆ ಗೊತ್ತಿರ್ಬೇಕು ಸ್ನೇಹಿತರೆ. ಇದ್ರ ಮೇಲೆ ಪ್ರಶ್ನೆ ಆಗ್ತಾವ್ರಿ.